ನಮಸ್ತೆ, ಇದು ಫ್ರೆಶ್ ಗೇರು ಬೀಜ ಆಯಿತಾ. ಇವತ್ತು ತೊಂಡೆಕಾಯಿ ಮತ್ತು ಗೇರು ಬೀಜ ಹಾಕಿ ಉಪ್ಕರಿ ಮಾಡ್ತಾ ಇದ್ದೇನೆ, ಯುಗಾದಿ ಸ್ಪೆಷಲ್. ಇದನ್ನು ಸರಿ ತೊಳಿಬೇಕು ನೋಡಿ, ತುಂಬ ಮರಳು ಬರ್ತದೆ, ನಾಲ್ಕೈದು ನೀರಾದರೂ ತೆಗಿಬೇಕು. ಯಾಕಂದರೆ ನಾನಿವತ್ತು ಗೇರು ಬೀಜ ಮರಳು ಉಪ್ಕರಿ ಅಲ್ಲ, ಗೇರು ಬೀಜ ತೊಂಡೆಕಾಯಿ ಮಿಕ್ಸ್ ಮಾಡಿ ಪಲ್ಯ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಸಿಪ್ಪೆಯನ್ನು ನಂದು ಒಂದು ಚಿಕ್ಕದೊಂದು ಕಂಪೋಸ್ಟ್ ಉಂಟು, ಮಾಡ್ತಾ ಇದ್ದೇನೆ. ಈಗ ನಾನು ಸರ್ಕಸ್ ಮಾಡುವಾಗ ಸಿಪ್ಪೆ ಬೀಳ್ತದ ಕೆಳಗೆ, ಪ್ಲೇಟ್ ಬೀಳ್ತದ ಗೊತ್ತಿಲ್ಲ. ಓಕೆ, ಸಿಪ್ಪೆ ಬಿತ್ತು, ಪರವಾಗಿಲ್ಲ. ಹಾಗೆ ಒಂದು ಕಾವಲಿಯಲ್ಲಿ ನಾನು ಯಾವಾಗ ಸಹ ತೆಂಗಿನೆಣ್ಣೆನೇ ಯೂಸ್ ಮಾಡೋದು. ಅದಕ್ಕೆ ಒಂದು ಚಮಚ ಸಾಸಿವೆ ಹಾಕಿದ್ದೇನೆ. ಹಾಗೆ ಒಂದು ಚಮಚ ಉದ್ದಿನಬೇಳೆ, ಸ್ವಲ್ಪ ನೀವು ಬೇಕಾದರೆ ಹಸಿ ಮೆಣಸು ಸಹ ಹಾಕ್ಬೋದು, ನಾನು ಕೆಂಪು ಮೆಣಸು ಹಾಕ್ತೇನೆ. ಹಸಿ ಮೆಣಸಿಗಿಂತ ಕೆಂಪು ಮೆಣಸು ಜೀವಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ. ಒಣಗಿದ ಮೆಣಸು, ಕೆಂಪು ಒಣಗಿದ ಮೆಣಸು, ಹಾಗೆ ಕರಿಬೇವು. ಕೆಲವೊಮ್ಮೆ ನಾನು ಹಿಂಗಿನ ನೀರು ಹಾಕ್ತೇನೆ, ಇವತ್ತು ಹಾಕಲಿಲ್ಲ. ಸಾಸಿವೆ ಸ್ವಲ್ಪ ಪಟ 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 ಅಂದ ಮೇಲೆ, ಉದ್ದಿನಬೇಳೆ ಸ್ವಲ್ಪ ಕೆಂಪಾದ ಮೇಲೆ, ಕಾವಲಿಗೆ ಒಂದೆರಡು ಸಲ ಸೌಟು ಹೊಡೆದ ಮೇಲೆ ಕಟ್ ಮಾಡಿಟ್ಟ ತೊಂಡೆಕಾಯಿ ಹಾಕ್ತಾ ಇದ್ದೇನೆ. ಇದು ನಿನ್ನೆ ತಂದದ್ದು, ಆದರೂ ನೋಡಿ ಅಂತ ಸ್ವಲ್ಪ ಕೆಂಪಗಾಗಿದೆ. ಅವರಿಗೆ ನಾನು ತೊಂಡೆಕಾಯಿ ತನ್ನಿ ಹೇಳಿದ್ದೆ, ಅವ್ರು ತೊಂಡೆ ಹಣ್ಣು ತಗೊಂಡು ಬಂದಿದ್ದಾರೆ. ಈಗ ಹಣ್ಣಿನ ಸೀಸನ್ ಅಲ್ಲ, ಹಾಗಿರ್ಬೋದು. ಹಾಗೆ ನಾನು ಇದು ನಿನ್ನೆಯೇ ಬಿಡಿಸಿಟ್ಟಿದ್ದೆ ಗೇರು ಬೀಜ ಸಿಪ್ಪೆಯನ್ನು, ಅದನ್ನೆಲ್ಲ ಹಾಕ್ತಾ ಇದ್ದೇನೆ. ನಾನು ಒಂದು ಹೇಳಿಕೆ ಮರ್ತೋಯ್ತು, ಗೇರು ಬೀಜ ಮರಳು ಹೋಗುವಷ್ಟು ತೊಳೆದ ಮೇಲೆ ಸ್ವಲ್ಪ ಹೊತ್ತು ನೀರು ಹಾಕಿ ಇಡಬೇಕಾಯ್ತಾ. ಅಂದರೆ ನೀವು ಹಾಗೆ ಮುಟ್ಟಿ ನೋಡಿ, ಆರಾಮದಲ್ಲಿ ಸಿಪ್ಪೆ ಹೋಗ್ತದೆ ಅಂತಾದರೆ ಅಷ್ಟು ಹೊತ್ತು ಮುಳುಗಿಸಿಟ್ಟರೆ ಸಾಕು, ಆವಾಗ ಸಿಪ್ಪೆ ಆರಾಮದಲ್ಲಿ ಆರಾಮದಲ್ಲಿ ತೆಗಿಬೋದು. ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಹಾಗೆ ಸ್ವಲ್ಪ ಅರ್ಧ ಗ್ಲಾಸ್ ನೀರು ಹಾಕಿದ್ದೇನೆ, ಜಾಸ್ತಿ ಹಾಕಬೇಡಿ, ಯಾಕಂದರೆ ಅದು ತುಂಬ ಮುದ್ದೆ ಆಗಬಾರ್ದು. ಗೇರು ಬೀಜ ಆಗಲಿ ಅಥವಾ ತೊಂಡೆಕಾಯಿ ಆಗಲಿ ತುಂಬ ಮುದ್ದೆ ಆದರೆ ನನಗೆ ಇಷ್ಟ ಆಗೋದಿಲ್ಲ, ಆದ್ದರಿಂದ ನಾನು ಹದ ಹಾಕ್ತಾ ಇರ್ತೇನೆ. ಇದಕ್ಕೆ ನಿಮಗೆ ಬೇಕಾದರೆ ಇದನ್ನು ಹಾಕ್ಬೋದು, ಏನು ಹೇಳ್ತಾರೆ, ತೆಂಗಿನ ತುರಿಯನ್ನು ಹಾಕ್ಬೋದು. ಆದರೆ ಒಣಗಿದ ತೆಂಗಿನ ತುರಿ ಹಾಕಬೇಡಿ, ಒದ್ದೆ ತೆಂಗಿನ ತುರಿ ಸಿಗ್ತದಲ್ಲ, ಹೇಳ್ತಾರಲ್ಲ, ಹಸಿ ಹಸಿ ಇರ್ತದಲ್ಲ, ಆ ಥರ ಹಾಕಿದರೆ ತುಂಬ ಟೇಸ್ಟ್ ಆಗ್ತದೆ. ಬೇಕಾದಲ್ಲಿ ಹಿಂಗಿನ ನೀರು ಹಾಕಿ, ನಿಮ್ಮ ಇಷ್ಟ ಅದು. ಹಾಗೆ ನೀರು ಹಾಕಿದ ಮೇಲೆ ಸರಿ ಕಲಸಿದ ಮೇಲೆ ಮುಚ್ಚಳ ಮುಚ್ಚಿಡೋದು. ಒಂದೆರಡು ಸಲ ಮುಚ್ಚಳ ತೆಗೆದು ಮಿಕ್ಸ್ ಮಾಡಿ ಆಗಿದೆ ನೋಡಿ. ಎಸ್, ನನಗೆ ಇಷ್ಟು ಸಾಕಾಗ್ತದೆ, ನನಗೆ ಟೇಸ್ಟ್ ಆಗ್ತದೆ. ಅದು ತಿನ್ನುವಾಗ ತೊಂಡೆಕಾಯಿ ಉಂಟಲ್ಲ, ತಿನ್ನುವಾಗ ಕರು ಕುರು ಆಗಬೇಕು, ಕ್ರಿಸ್ಪಿ ಇರಬೇಕು. ಸರಿ, ನಮ್ಮ ತೆಂಡ್ಲೆ ಬಿಬ್ಬೆ ಉಪ್ಕರಿ ರೆಡಿ ಆಯಿತು. ತೊಂಡೆಕಾಯಿ ಮತ್ತು ಗೇರು ಬೀಜದ ಉಪ್ಕರಿ ರೆಡಿ. ಬೇಕಾದ ತೆಂಗಿನ ತುರಿ ಹಾಕಿ ಆಯಿತಾ. ಓಕೆ ನೋಡಿ, ಇವತ್ತು ನಮ್ಮ ಯುಗಾದಿ ಹಬ್ಬದ್ದು ಊಟ ಇಡ್ಲಿ ಕೊಟ್ಟಿಗೆ. ಅವರೇ ಇದು ಹಾಕಿ ತೆಪ್ಪಳ ಹಾಕಿ ಬೆಂದಿ ಮಾಡಿದ್ದು, ಕಡಲೆಬೇಳೆ ಪಾಯಸ, ಹಾಗೆ ಅನ್ನಕ್ಕೆ ನಂಗೆ ಯಾವುದು ಬೆಳ್ತಿಗೆ ಅನ್ನಕ್ಕೆ ತೊವ್ವೆ ಹಾಕಿದ್ದು, ಅದರ ಮೇಲೆ ಬಿಸಿ ಇರಬೇಕಿತ್ತು ತುಪ್ಪ, ಆವಾಗ ರುಚಿ ಆಗ್ತಿತ್ತು. ಇಲ್ಲ ದಾಳಿ ತೊವ್ವೆ ಬಿಸಿ ಇರಬೇಕಿತ್ತು, ಅನ್ನ ಬಿಸಿ ಇದ್ದೆ. ಎಲ್ಲ ರೆಡಿ ಮಾಡಿ ಫೋಟೋ ತೆಗೆಯುವಾಗ, ವಿಡಿಯೋ ತೆಗೆಯುವಾಗ ಎಲ್ಲ ತಣ್ಣಗಾಯಿತು. ಅಂಬಾ ಉಪ್ಕರಿ ಅಂದರೆ ಚಿಕ್ಕ ಮಾವಿನ ಹಣ್ಣಿನ ಪಲ್ಯ ಮತ್ತು ಜಿಗುಜ್ಜೆ ಪೊಡಿ. ಖುಷಿಯಾದರೆ ಒಂದು ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. Thanks for watching, thank you. ಒಂದು ಸಬ್ಸ್ಕ್ರೈಬ್ ಮಾಡಿ, ಖುಷಿಯಾಗಿರಿ.